ಸನಾತನ ಧರ್ಮದಲ್ಲಿ ಏಕಾದಶಿ ಉಪವಾಸಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಏಕಾದಶಿ ಉಪವಾಸವು ಎರಡು ಅವಧಿಯಲ್ಲಿ ಬರುತ್ತದೆ, ಅಂದರೆ ಪ್ರತಿ ತಿಂಗಳ ಕೃಷ್ಣ ಮತ್ತು ಶುಕ್ಲ ಪಕ್ಷದಲ್ಲಿ. ಪ್ರತಿ ಏಕಾದಶಿಯು ತನ್ನದೇ ಆದ ವಿಭಿನ್ನ ಹೆಸರನ್ನು ಮತ್ತು ಮಹತ್ವವನ್ನು ಹೊಂದಿದೆ. ಮಾಘ ತಿಂಗಳ ಕೃಷ್ಣ ಪಕ್ಷದಲ್ಲಿ ಬೀಳುವ ಏಕಾದಶಿಯನ್ನು vijaya Ekadashi ಎಂದು ಕರೆಯಲಾಗುತ್ತದೆ. ಈ ಬಾರಿ vijaya Ekadashi ವ್ರತವನ್ನು ಮಾರ್ಚ್ ಆರರಂದು ಬುಧವಾರ, ಅಂದರೆ ನಾಳೆ ಆಚರಿಸಲಾಗುತ್ತದೆ. ವಿಜಯ ಏಕಾದಶಿಯ ಶುಭ ಮುಹೂರ್ತವೇನು? ವಿಜಯ ಏಕಾದಶಿಯ ಮಹತ್ವವೇನು? ವಿಜಯ ಏಕಾದಶಿಯನ್ನೇಕೆ ಆಚರಿಸಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಒಂದು, mahashivaratri ಯ ಎರಡು ದಿನಗಳ ಮೊದಲು ವಿಜಯ ಏಕಾದಶಿಯು ಬರುತ್ತದೆ. mahashivaratri ಯ ಎರಡು ದಿನಗಳ ಮೊದಲು ಪ್ರತಿ ವರ್ಷ vijaya Ekadashi ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನ ಶ್ರೀಹರಿಯ ಆರಾಧನೆಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಈ ದಿನದಂದು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಉಪವಾಸ ಮತ್ತು ಪೂಜೆಯನ್ನು ಶುದ್ಧ ಹೃದಯದಿಂದ ಮಾಡಿದರೆ ವ್ಯಕ್ತಿಯ ಎಲ್ಲ ಆಸೆಗಳನ್ನು ಈಡೇರಿಸಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಎರಡು, ವಿಜಯ ಏಕಾದಶಿಯ ಶುಭ ಮುಹೂರ್ತ. ಏಕಾದಶಿಯ ತಿಥಿ ಆರಂಭ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಆರರಂದು ಮುಂಜಾನೆ ಆರು ಮೂವತ್ತಕ್ಕೆ. ಏಕಾದಶಿ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಳರಂದು ಮುಂಜಾನೆ ನಾಲ್ಕು ಹದಿಮೂರಕ್ಕೆ. ಪಾರಣ ಸಮಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಳರಂದು ಮಧ್ಯಾಹ್ನ ಒಂದು ಇಪ್ಪತ್ತೆಂಟರಿಂದ ಮೂರು ನಲವತ್ತೊಂಬತ್ತರವರೆಗೆ. ಪಾರಣ ತಿಥಿಯಂದು ಹರಿವಾಸರ ಅಂತ್ಯಗೊಳ್ಳುವ ಸಮಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಳರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ. ಮೂರು, ವಿಜಯ ಏಕಾದಶಿಯಂದು ಶ್ರೀಹರಿಯನ್ನು ಹೇಗೆ ಪೂಜಿಸಬೇಕು? ಏಕಾದಶಿಯ ದಿನದಂದು ನಿತ್ಯ ಕರ್ಮಗಳನ್ನು ಮುಗಿಸಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಏಕಾದಶಿ ವ್ರತವನ್ನು ಆಚರಿಸುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಪೂಜಿಸುವ ಮೊದಲು ಒಂದು ಬಲಿಪೀಠವನ್ನು ಮಾಡಿ ಮತ್ತು ಅದರ ಮೇಲೆ ಏಳು ಬಗೆಯ ಧಾನ್ಯಗಳನ್ನು ಇರಿಸಿ. ಇದರ ನಂತರ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋವನ್ನು ಅದರ ಮೇಲೆ ಇರಿಸಿ. ಹಳದಿ ಹೂವುಗಳನ್ನು, ಹಣ್ಣುಗಳನ್ನು ಮತ್ತು ತುಳಸಿಯನ್ನು ಅರ್ಪಿಸಿ. ಇದರ ನಂತರ ಧೂಪವನ್ನು ಹಾಕಿ ಮತ್ತು ತುಪ್ಪದ ದೀಪದಿಂದ ಆರತಿಯನ್ನು ಮಾಡಿ. ವಿಷ್ಣುವಿನ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ.
ನಾಲ್ಕು. ವಿಜಯ ಏಕಾದಶಿಯಂದು ಇವುಗಳ ಮೇಲೆ ಗಮನವಿಡಿ. ಏಕಾದಶಿ ಉಪವಾಸದ ಸಂಜೆ ಭಗವಾನ್ ವಿಷ್ಣುವಿಗೆ ಆರತಿಯನ್ನು ಮಾಡಿದ ನಂತರವೇ ಫಲಾಹಾರವನ್ನು ಸ್ವೀಕರಿಸಬಹುದು. ಆದರೆ ಈ ದಿನ ಬಾಳೆಹಣ್ಣನ್ನು ತಿನ್ನಬೇಡಿ. ಬದಲಾಗಿ ವಿಷ್ಣುವಿಗೆ ಬಾಳೆಹಣ್ಣನ್ನು ಅರ್ಪಿಸಿ. ರಾತ್ರಿಯಲ್ಲಿ ಮಲಗುವ ಬದಲು ಎಚ್ಚರವಿದ್ದು ವಿಷ್ಣುವಿನ ಸ್ತುತಿಗೀತೆಗಳನ್ನು, ಮಂತ್ರಗಳನ್ನು ಪಠಿಸಿ. ಮರುದಿನ ಪಾರಣ ಮಾಡುವ ಮೊದಲು ಬ್ರಾಹ್ಮಣರಿಗೆ ಆಹಾರವನ್ನು ಅರ್ಪಿಸಿ. ಅವರಿಗೆ ಸಾಧ್ಯವಾದಷ್ಟು ದಾನ ಮಾಡಿ. ಇದರ ನಂತರ ಆಹಾರವನ್ನು ನೀವು ತೆಗೆದುಕೊಳ್ಳಿ. ವ್ರತದ ಸಮಯದಲ್ಲಿ ಏನಾದರೂ ತಿಳಿದು ಅಥವಾ ತಿಳಿಯದೆಯೋ ಏನಾದರೂ ತಪ್ಪು ಮಾಡಿದ್ದರೆ ಕ್ಷಮಿಸುವಂತೆ ವಿಷ್ಣುವಿನಲ್ಲಿ ಕ್ಷಮೆಯಾಚಿಸಿ. ಐದು. vijaya Ekadashi ಪೂಜೆಯ ಮಹತ್ವ. ನಂಬಿಕೆಯ ಪ್ರಕಾರ ವಿಜಯ ಏಕಾದಶಿಯನ್ನು ಭಗವಾನ್ ಶ್ರೀರಾಮನು ಲಂಕಾದ ವಿರುದ್ಧ ವಿಜಯವನ್ನು ಸಾಧಿಸಲು ಉಪವಾಸ ವ್ರತವನ್ನು ಮಾಡಿದನು ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ಏಕಾದಶಿ ವ್ರತಕ್ಕೆ vijaya Ekadashi ಎಂದು ಹೆಸರಿಡಲಾಯಿತು. ಅದೇ ಸಮಯದಲ್ಲಿ ಪದ್ಮಪುರಾಣದ ಪ್ರಕಾರ ವಿಜಯ ಏಕಾದಶಿಯ ಉಪವಾಸವು ವ್ಯಕ್ತಿಯ ಜೀವನದಲ್ಲಿ ಯಾವುದೇ ವಸ್ತುಗಳ ಕೊರತೆಯನ್ನು ಉಂಟು ಮಾಡುವುದಿಲ್ಲ ಎಂದು ಹೇಳಲಾಗಿದೆ. ಅದೇ ಸಮಯದಲ್ಲಿ ಈ ವ್ರತವನ್ನು ಆಚರಿಸಿದ ವ್ಯಕ್ತಿಯು ಮೋಕ್ಷವನ್ನು ಸಹ ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಇದಲ್ಲದೆ ಈ ಉಪವಾಸವು ಶತ್ರುಗಳ ಮೇಲೆ ಜಯವನ್ನು ನೀಡುತ್ತದೆ. ತಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಶತ್ರುಗಳ ಬಗ್ಗೆ ಭಯ ಹೊಂದಿರುವ ಜನರು ಈ ಉಪವಾಸ ವ್ರತವನ್ನು ಆಚರಿಸಬೇಕೆಂದು ಹೇಳಲಾಗುತ್ತದೆ. ಅಥವಾ ಕೆಲಸ ಮಾಡುವಾಗ ನೀವು ಪದೇ ಪದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರೂ ಸಹ ಈ ಉಪವಾಸವನ್ನು ಮಾಡಬೇಕು. ಈ ಉಪವಾಸವನ್ನು ಆಚರಿಸುವ ಮೂಲಕ ವಿಜಯವು ಎಲ್ಲೆಡೆ ಮೇಲುಗೈ ಸಾಧಿಸುತ್ತದೆ. ಆರು. ಜೀವನದ ಎಲ್ಲ ಅಡೆತಡೆಗಳನ್ನು ದೂರಾಗಿಸುತ್ತದೆ. vijaya Ekadashi ಉಪವಾಸವು ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಎಂದು ಹೇಳಲಾಗಿದೆ. ಈ ಉಪವಾಸವು ಬಿಕ್ಕಟ್ಟುಗಳ ವಿರುದ್ಧ ಜಯವನ್ನು ನೀಡುತ್ತದೆ. ಅದಕ್ಕಾಗಿಯೇ ಈ ಏಕಾದಶಿಯನ್ನು vijaya Ekadashi ಎಂದು ಕರೆಯಲಾಗುತ್ತದೆ. ಉಪವಾಸದ ಸಮಯದಲ್ಲಿ ಪೂಜೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಮತ್ತು ನೀವು ದಾನ ಕಾರ್ಯವನ್ನು ಮಾಡಿದರೆ ಅದರಿಂದ ನೀವು ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಿ ಎನ್ನುವ ಉಲ್ಲೇಖವಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.